ಸ್ನೇಹಿತರೆ ನಮಸ್ಕಾರ. ನಾವು ಕೆಲವು ಯೋಗ ಶಿಬಿರಗಳಲ್ಲಿ ಯೋಗ ಶಿಕ್ಷಕರು ಒಳ್ಳೊಳ್ಳೆ ಆಸನಗಳನ್ನು ಮಾಡ್ತಾರೆ ಅಂತ ನಾವು ಕೂಡ ಏಕಕಾಲಕ್ಕೆ ಒಮ್ಮೆಲೇ ಆ ಯೋಗಾಸನಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಅದು ಉತ್ತಮವಾದರೂ ಕೂಡ ಒಳ್ಳೆಯದದು. ಆದರೂ ಕೂಡ ಕೆಲವು ಜಾಗರೂಕತೆಯನ್ನು ವಹಿಸಬೇಕು. ಫಾರ್ ಎಕ್ಸಾಂಪಲ್, ನಾವು ಎದುರಿಗೆ ಬೆಂಡಾಗುವಂಥದ್ದು ಅಥವಾ ನಮ್ಮ ಶರೀರದ ತೂಕವನ್ನು ಕೆಳಮುಖವಾಗಿ, ಅಂದರೆ ಕತ್ತನ್ನು ಬೆಂಡ್ ಮಾಡಿ ಮಾಡುವಂಥ ಕೆಲವು ಆಸನಗಳನ್ನು ಮಾಡಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ಮಾಡಬೇಕು. Some care should be taken. For example, ನಾವೀಗ ಕಾಲನ್ನು ಮೇಲೆತ್ತುವಂಥ ಆಸನಗಳು, ಅರ್ಧ ಹಲಾಸನವಾಗಲಿ ಅಥವಾ ಸರ್ವಾಂಗಾಸನವಾಗಲಿ, ನಾವು ಕಾಲನ್ನು ಮೇಲೆತ್ತಿ ಸಂಪೂರ್ಣ ನಮ್ಮ ಶರೀರದ ತೂಕ ಭುಜ ಮತ್ತು ಕತ್ತಿನ ಮೇಲಿರುತ್ತೆ. ಇದನ್ನು ಮಾಡಬೇಕಾದ್ರೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಥವಾ ಕತ್ತು ನೋವು ಇರುವವರಿಗೆ, ಬೆನ್ನಿನ ಮೇಲಿನ ಭಾಗದಲ್ಲಿ ನೋವಿದ್ದವರಿಗೆ ಸ್ವಲ್ಪ ಜಾಗರೂಕತೆಯನ್ನು ಮಾಡಬೇಕು. ನಮ್ಮ ವಯಸ್ಸು ತೂಕಕ್ಕೆ ಅನುಗುಣವಾಗಿ ಇದನ್ನು ಮಾಡಬೇಕು. ಮತ್ತು ಕಾಲುಗಳನ್ನು ನಿಧಾನವಾಗಿ ಹಿಂದೆ ಮುಂದೆ ಹೀಗೆ ಮಾಡಬೇಕಾದ್ರೆ ಇಡೀ ರಕ್ತ ಸಂಚಾರ, ನಮ್ಮ ಕಾಲಿನ ತುದಿಯಲ್ಲಿರುವಂಥ ರಕ್ತ ಸಂಚಾರ ಕೆಳಮುಖವಾಗಿ ಹರಿದಾಡುತ್ತೆ. ಅದೇ ರೀತಿ ಶೀರ್ಷಾಸನವನ್ನು ಮಾಡಬೇಕಾದ್ರೆ ಕೂಡ ಹಾಗೆ ENT problem, ear, nose, throat, ಕಣ್ಣಿನ ಸಮಸ್ಯೆಗಳು ಇದ್ದವರಿಗೆ ಸ್ವಲ್ಪ ಜಾಗರೂಕತೆಯನ್ನು ಮಾಡಬೇಕು. ಇದು ಹೇರ್ ಫಾಲ್ಗೆ ಭಾಳಷ್ಟು ಉತ್ತಮ. ಮತ್ತು ಹೈಪರ್ ಟೆನ್ಷನ್ ಅಥವಾ BP ಜಾಸ್ತಿ ಇರುವ ಸಮಸ್ಯೆ ಇದ್ದಂತೂ ಅವರು ಇದನ್ನು ಮಾಡಬಾರ್ದು, ತುಂಬ ಹೊತ್ತು ಮಾಡಬಾರ್ದು. ಏನೇ ಆಗಲಿ, ಉತ್ತಮವಾಗಿ ಯೋಗವನ್ನು ನಾವೆಲ್ಲರೂ ಕೂಡ ಮಾಡುವ, ಆರೋಗ್ಯವಂತರಾಗಿ ಬಾಳೋಣ. ಧನ್ಯವಾದಗಳು.